ಸಂತರ ಮಾತುಗಳನ್ನ ಕೇಳಬೇಕು. ಈಗ ಒಂದು ಬದುಕಂದ್ರೆ ಏನು, ಗಾಡಿ ಇದ್ದಂಗೆ ಇದು ಬದುಕು. ಈಗ ಒಂದು ಮೋಟರ್ ಬೈಕ್ ಸೈಕಲ್ ತಗೊಂಡ್ರಿ ಅಂತ ತಿಳ್ಕೊರಿ, ಅಥವಾ ಕಾರ್ ತಗೊಂಡ್ರಿ ಅಂತ ತಿಳ್ಕೊರಿ. ಹೊಸಾದಿದ್ದಾಗ ಮಸ್ತ್ ಓಡಿಸ್ತೀರಿ ಅದನ್ನ. ಮತ್ತೆ ಕೆಲವರು ಹಿಂಗ್ ಓಡಿಸ್ತಾರಲ್ಲ, ರಸ್ತಾ ಬಿಟ್ಟು ಓಡಿಸೋರು ಅದಾರ. ಆದ್ರೂ ಸಹಿತ ಅದು ಕೆಡುದಿಲ್ಲ. ಯಾಕೆ? ಹೊಸಾದಿರ್ತದ, ಗಟ್ಟಿ ಇರ್ತದ, ಅದಕ್ಕೆ ಕೆಡುದಿಲ್ಲ. ಇದು ಹೊಸಾದೈತಿ, ಎಲ್ಲಿ ಓಡಿಸಿದ್ರು ನಡೀತದ ಅಂತ ತಿಳ್ಕೊಂಡು ಇವ ಓಡಿಸ್ತಾನ. ಎಷ್ಟು ಓಡಿಸ್ತಾನಂದ್ರ ರೋಡ್ ಮ್ಯಾಗನು ಓಡಿಸ್ತಾನ, ರೋಡ್ ಬಿಟ್ಟು ಕೆಳಗ್ ಓಡಿಸ್ತಾನ, ತಗ್ನ್ಯಾಗ ದಿನ್ಯಾಗ ಕಲ್ಲಾಗ ಮುಳ್ಳಾಗ ಎಲ್ಲಾ ಓಡಿಸಿ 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 ಒಂದು ದಿವಸ ಗಾಡಿ ಕೆಟ್ಟ ನಿಲ್ತದ. ಅವಾಗ ಗ್ಯಾರೇಜ್ ತಗೊಂಡು ಬರ್ತಾನ. ಅವಾಗ ಗ್ಯಾರೇಜ್ನಾಗ ಏನ್ ಮಾಡ್ತಾನ, ಅದನ್ನ ಮಸ್ತಾಗಿ ಏನು ರಿಪೇರಿ ಮಾಡ್ತಾನ. ಯಾವ್ಯಾವ ಹೋಗಿರ್ತಾವಲ್ಲ ಆ ಎಲ್ಲಾ ವಸ್ತುಗಳನ್ನ ಹಾಕತಾನ. ಹಾಕಿ ಮತ್ತ ಶುದ್ಧ ಮಾಡಿ ಕೊಡುವಾಗ ಹೇಳ್ತಾನ ಓಡ್ಸವಂಗ ಏನಂತ ಹೇಳ್ತಾನ, ಎಲ್ಲರ ಹೊಡಿ ನೀನಂತ. ಇವ ಹೊಡಿಬಾರ ಜಾಗದಾಗ ಹೊಡ್ಕೊಂಡ ತಂದು ನಿಂತಿರ್ತಾನ ಕೆಡಿಸ್ಕೊಂಡು. ಮತ್ತೆ ಇವ ಹೇಳ್ತಾನ, ಬೇಕಾದಲ್ಲಿ ಓಡಿಸ್ ನೀನು. ಹಂಗ ನಮ್ಮ ಇವು ಗಾಡಿ ಹನ್ನೊಂದು ತಿಂಗಳು ಎಲ್ಲಿ ಬೇಕು ಅಲ್ಲಿ ಓಡಿ ಬಂದು ಇಲ್ಲಿ ಕುಂತಾವು. ಇವು ಗಾಡಿ ನಮಗ್ ಹೋಗಬಾರದ ಜಾಗದಾಗ ಹೋಗ್ಯಾವು, ಕೇಳಬಾರದನ್ನ ಕೇಳ್ಯಾವು, ಮುಟ್ಟಬಾರದನ್ನ ಮುಟ್ಟ್ಯಾವು, ನಮೂ ಕೆಟ್ಟಾವು. ಈಗ ಹಿಂದೇನು ಇಲ್ಲಿ ಬಂದು ಕುಂತಾವಲ್ಲ ಗಾಡಿ, ಒಂದು ತಿಂಗಳ ಕಾಯಂ ಬಂದು ಅಂದ್ರ ಮತ್ತ ಹನ್ನೊಂದು ತಿಂಗಳು ಬೇಕಾದಲ್ಲಿ ಓಡ್ಲಿ, ನಡಬರ್ಕ ಬಿಡಂಗಿಲ್ಲ. ಮತ್ತ ನಮ್ಮೂ ಗಾಡಿ ಹನ್ನೊಂದು ತಿಂಗಳ ಶ್ರಾವಣ ಮಾಸ ಮುಗಿದ ಬಳಿಕ ಮುಂದಿನ ಶ್ರಾವಣ ಮಾಸ ತನಕ ಮಸ್ತಾಗಿ ಓಡ್ಬೇಕಾಗಿದ್ದು ಅಂದ್ರ ನಮ್ಮ ಗಾಡಿನೂ ಒಂದು ತಿಂಗಳು ಏನು ಮಾಡೋದು, ಆ ಕೂಳ ಮ್ಯಾಲ ಭಕ್ತಿ ಶ್ರದ್ಧೆಯನ್ನ ಇಟ್ಟು ಒಂದು ದಿವಸನೂ ಬಿಡಲಾರ್ದಂಗ ಏನು ಮಾಡೋದು, ಕೇಳೋದೊಂದಿಷ್ಟು. ಅದಕ್ಕಾಗಿನ ಸಂತರು ಶರಣರು ಏನು ಮಾಡ್ಯಾರ, ಶ್ರವಣ ಮಾಸ ಇದು ಶ್ರಾವಣ ಮಾಸ ಕೇಳುವ ತಿಂಗಳು, ಒಂದಿಷ್ಟು ಒಳ್ಳೆಯದನ್ನು ಕೇಳಬೇಕು, ಒಳ್ಳೆಯದನ್ನ ಮಾಡಬೇಕು. ಕೈ ಇರುವುದು ಅದಕ್ಕೆ ಭಗವಂತ ಎಷ್ಟು ಚಲೋ ಕೈ ಕೊಟ್ಟಾನ. ಇದೇ ಕೈಗಳಿಂದ ಒಬ್ಬ ರೈತ ಮಣ್ಣಿನೊಳಗ ಬೀಜ ಬಿತ್ತಿ ಜಗತ್ತಿಗೆ ಅನ್ನ ಕೊಡುವುದಿಲ್ಲ. ಇದ ಕೈಗಳಿಂದ ಒಬ್ಬ ಶಿಲ್ಪಿಗಾರ ಕಲ್ಲನ್ನ ಕಟೆದು ಕಟೆದು ದೇವ ಮೂರ್ತಿಯನ್ನಾಗಿ ಮಾಡಿಲ್ಲ. ಇದ ಕೈಗಳಿಂದನ ಒಬ್ಬ ಮನುಷ್ಯ ನಾನಾ ತರದ ಬಗೆ ಬಗೆಯ ಹೂಗಳನ್ನ ತೋಟಗಳನ್ನ ನಿರ್ಮಾಣ ಮಾಡಿಲ್ಲ.
ಎಷ್ಟು ಚಲೋ ಅದ್ಭುತ ಕೈ ಕೊಟ್ಟಾನ. ಅದಕ್ಕೆ ಕೈ ಇರೋದು ಎದಕ್ಕಂತಾರ ಅವ್ರು ಹೇಳ್ತಾರ ಜ್ಞಾನಿಗಳು, ಕೈ ಇರೋದು ಎದಕ್ಕಂದ್ರ ಬರೀ ಬಂಗಾರದ ಬಳೆ ಹಾಕಕ್ಕಲ್ಲ, ಕಡಗ ಹಾಕಕ್ಕಲ್ಲ, ಮದುವೆ ಆಗೋ ಕಾಲಕ್ಕೆ ಮಾವು ಉಂಗುರ ಹಾಕ್ಲಿ ಅಂತಲ್ಲ. ಕೈ ಇರೋದು ಎದಕ್ಕಂದ್ರ ಹಸಿದು ಬಂದವರಿಗೆ ಒಂದು ತುತ್ತು ಅನ್ನ ನೀಡಾಕ, ಬಿಸಿಲಿನ ತಾಪಕ್ಕೆ ಬಳಲಿ ಬಂದವರಿಗೆ ಒಂದು ಗುಟಕ ನೀರು ಕೊಡಾಕ, ಮಿಗಿಲಾಗಿ ಇನ್ನೂ ಎದಕ್ಕೆ ಕೈಗಳನ್ನ ಬಳಸಬೇಕಂತ ಕೇಳಿದ್ರ ಒಂದಿಷ್ಟು ದಾನ ಧರ್ಮ ಪರೋಪಕಾರ ಮಾಡುವುದಕ್ಕಾಗಿ ಭಗವಂತ ಕೈ ಕೊಟ್ಟಾನ ಮನುಷ್ಯನೇ. ಅದಕ್ಕ ಬರೀ ನೀನು ಕೈ ಕೊಟ್ಟಾನಂತ ತಿಳ್ಕೊಂಡು ಬರೀ ಆಭರಣಗಳನ್ನ ಧರಿಸಿದ ಮಾತ್ರಕ್ಕ ಕೈಗಳ ವೈಭವ ಹೆಚ್ಚಾಗೋದಿಲ್ಲ, ಕೈಗಳ ಸಾರ್ಥಕತೆ ಹೊಂದುವುದಿಲ್ಲ. ಒಂದಿಷ್ಟು ದಾನ ಧರ್ಮ ಪರೋಪಕಾರವನ್ನ ಮಾಡಂತ ಕೈ ಕೊಟ್ಟ. ಆ ಬಳಿಕ ಚಲೋ ಕಣ್ಣು ಕೊಟ್ಟ. ಏನು ಕಣ್ಣ, ಸಾವಿರ ಸಾವಿರ ಕಿಲೋಮೀಟರ್ ದೂರದ ಪ್ರದೇಶವನ್ನ ಏನು ನೋಡುವಂತಹ ಶಕ್ತಿ ಸಾಮರ್ಥ್ಯ ಕಣ್ಣಿನೊಳಗದ. ಇಷ್ಟು ಅದ್ಭುತವಾದ ಕಣ್ಗಳನ್ನ ಕೊಟ್ಟಾನಂದ ಬಳಿಕ ಅವುಗಳನ್ನ ಕೆಡಿಸಿಕೊಳ್ಳಬಾರದು ಮನುಷ್ಯ. ಕಣ್ಣು ಯಾವಾಗ ಕೆಡ್ತಾವಂತ ಕೇಳಿದ್ರೆ ನೋಡಬಾರದನ್ನ ನೋಡಿದೇವಿ ಅಂದ್ರ ಕಣ್ಣು ಕೆಟ್ಟು ಹೋಗ್ತಾವು. ಆದ್ರ ನಾವೇನು ತಿಳ್ಕೊಂಡಿವಿ, ದೇವ್ರ ಕಣ್ಣು ಎದಕ್ಕೆ ಕೊಟ್ಟಾನಂದ್ರ ಕಾಡಿಗೆ ತೀಡಾಕ ಕೊಟ್ಟಾನಂತ. ತೀಡಲಾರದವ್ರು ಒಬ್ರರ ಅದಿವೇನಿಲ್ಲ. ತಾಯಿ ಸಣ್ಣ ಮಗು ಇದ್ದಾಗ ತೀಡೇ ತೀಡ್ತಾಳ, ತೀಡೇ ತೀಡ್ತಾಳ. ಹಂಗ ಮಗು ಬೆಳವಣಿಗೆ ಆಕ್ಕೋತ ಬೆಳವಣಿಗೆ ಆಕ್ಕೋತ ಒಂದಿಷ್ಟು ಮನಿ ಬಿಟ್ಟು ಹೊರಗೆ ಬರ್ತದ ಓಣ್ಯಾಗ. ಆ ಬಳಿಕ ಊರಾಗ ಸಮಾಜದೊಳಗ ಹೆಂಗ ತಿರುಗಾಡುವಾಗ ಒಂದಿಷ್ಟು ಅಲ್ಲಲ್ಲಿ ಅಲ್ಲಲ್ಲಿ ಕೆಟ್ಟ ದೃಶ್ಯಗಳನ್ನ ನೋಡಿ ಕಣ್ಣ ಹೊಲಸಾಗಿ ಬಿಡ್ತಾವ. ಎಷ್ಟು ಕಾಡಿಗೆ ತೀಡಿದ್ರೇನು ಶುದ್ಧ ಆಗ್ತಾವೆ. ಅದಕ್ಕೆ ಕಣ್ಣಿರುವುದು ಕಾಡಿಗೆ ತೀಡಾಕಲ್ಲ, ಕಣ್ಣಿರುವುದು ಎಲ್ಲಿ ಒಳ್ಳೇದಿರ್ತದ ಅದನ್ನು ಒಂದಿಷ್ಟು ಕಣ್ಣು ತುಂಬಿಕೊಳ್ಳುವುದಕ್ಕಾಗಿ. ಅದಕ್ಕೆ ಹೇಳಿಲ್ಲೇನು ಜ್ಞಾನಿಗಳು, ಸಾಧೂನಾಂ ದರ್ಶನಂ ಪುಣ್ಯಂ. ಎಷ್ಟು ಚಲೋ ಮಾತು ಹೇಳ್ಯಾರ. ಮನುಷ್ಯನೇ, ಕಣ್ಣಿರೋದು ಬರೀ ಕೆಟ್ಟದ್ದನ್ನ ನೋಡುವುದಕ್ಕಾಗಿ ಅಲ್ಲ, ಕಣ್ಣಿರೋದು ಮಹಾತ್ಮರನ್ನ ನೋಡುವುದಕ್ಕಾಗಿ, ಸಂತರನ್ನ ನೋಡುವುದಕ್ಕಾಗಿ, ಶರಣರನ್ನ ನೋಡುವುದಕ್ಕಾಗಿ ಭಗವಂತ ಕಣ್ಣು ಕೊಟ್ಟಾನ. ಬರೀ ಕೆಟ್ಟ ದೃಶ್ಯಗಳನ್ನ ನೋಡಬಾರದ ವಸ್ತುಗಳನ್ನ ದೃಶ್ಯಗಳನ್ನ ನೋಡಂತ ಕಣ್ಣು ಕೊಟ್ಟಿಲ್ಲ ಭಗವಂತ. ಸಾಧ್ಯ ಆದಷ್ಟು ಒಂದಿಷ್ಟು ಒಳ್ಳೆಯ ದೃಶ್ಯಗಳನ್ನು ನೋಡಬೇಕು. ಒಬ್ಬ ಹಿಂಗ ಹೊರಟಿದ್ದ ಹಾದಿ ಹಿಡ್ಕೊಂಡು ಹೋಗುವಾಗ ಮಧ್ಯದೊಳಗ, ಹಾದಿ ಮಧ್ಯದೊಳಗ ಒಂದು ಹೂವಿನ ತೋಟ ಬೆಳೆದು ನಿಂತಿತ್ತು. ಹೂವಿನ ತೋಟ, ಸುಂದರವಾದ ಹೂಗಳು, ಸುತ್ತಮುತ್ತೆಲ್ಲ ಸುವಾಸ ತುಂಬಿತ್ತು.
ಈ ಹೂವಿನ ತೋಟದ ಮುಂದೆ ಒಂದು ಹಾದಿ, ಆ ಹಾದಿ ಒಳಗ ಇವ ಹೊರಟಿದ್ದ. ಅವು ಹೂಗಳು ಹಿಂಗ ಅರಳಿದ್ದವಲ್ಲ, ಹಾದಿ ಹಿಡಿದು ಹೋಗೋರ್ನ ಕೈ ಮಾಡಿ ಕರಿತಿದ್ವು ಅವು. ಅಂದ್ರ ಒಂದು ಕ್ಷಣ ಬಂದು ಕೂತು ಕಣ್ಣು ತುಂಬ ನೋಡಿ ಹೋಗ್ರಿ ಅಂತ ಹೇಳ್ತಿದ್ವು. ಅಂತಲ್ಲಿ ಒಬ್ಬ ವ್ಯಕ್ತಿ ಹೊರಟಿದ್ದ. ಎಲ್ಲಿ ಅರಳಿದ ಹೂಗಳನ್ನು ನೋಡಬೇಕಾಗಿತ್ತಲ್ಲ ಅಲ್ಲಿ ಕಣ್ಣು ಮುಚ್ಚಿದ. ಕಣ್ಣು ಮುಚ್ಕೊಂಡು ತೋಟ ಮರಿಯಾಗೋ ತನಕನು ಸುಮ್ಮ ಬಂದ. ನೇರವಾದ ದಾರಿ ಇತ್ತು, ದಾರಿ ಹಿಡ್ಕೊಂಡು ಬಂದ. ನೋಡಬೇಕಾಗಿತ್ತು, ನೋಡ್ಲಿಲ್ಲ, ಕಣ್ಣು ಮುಚ್ಕೊಂಡು ಬಂದ. ಅದೇ ದಾರಿ ಹಿಡ್ಕೊಂಡು ನಡ್ಕೋತ ಬರುವಾಗ ಮುಂದ ಊರು ಬಂತು. ಊರ ದಂಡಿಗೆ ದೊಡ್ಡವ್ರದೊಂದು ಮನೆ ಇತ್ತು. ದೊಡ್ಡವ್ರಂದ್ರೆ ಗೊತ್ತಾಗತ್ತೆ, ದೊಡ್ಡವ್ರದೊಂದು ಮನೆ ಇತ್ತು. ಅವ್ರ ಮನೆ ಜಗಳ ಹತ್ತಿತ್ತು. ಇಲ್ಲ ಮತ್ತು ಸಣ್ಣವ್ರ ಮನ್ಯಾಗ ಅಟ್ಟ ಜಗಳ ಆಗತ್ತದ, ದೊಡ್ಡವ್ರ ಮನ್ಯಾಗ ಆಗುದಿಲ್ಲ ಅಂತೇನಿ ಹಿಂಗೇನಿಲ್ಲ. ಸಣ್ಣವ್ರಕ್ಕಿಂತನೂ ಚಂದ ಜಗಳ ಮಾಡ್ತಾರ ದೊಡ್ಡವ್ರು. ಹಂಗ ಜಗಳ ಹತ್ತಿತ್ತು, ಶುರುವಾಗಿತ್ತು. ಅವರು ಬೈದಾಡೋದು ನೋಡಿ, ಏರು ಧ್ವನಿ ಒಳಗ ಮಾತಾಡೋದು ನೋಡಿ ಇವ ಹಾದಿ ಹಿಡ್ಕೊಂಡು ಸುಮ್ಮ ಹೋಗ್ಬೇಕಿಲ್ಲ. ಅವ್ರ ಮನಿ ಮುಂದೆ ನಿಂತ. ಅವ್ರು ಹೊರಗ ಜಗಳ ಮಾಡಕತ್ತಿದ್ದಿಲ್ಲ, ಒಳಗ ಜಗಳ ಮಾಡಕತ್ತಿದ್ರು ಪಡಸಾಲ್ಯಾಗ. ಸುಮ್ಮ ಬಿಡ್ಲಿಲ್ಲ, ಇವ ಹೊರಗ ನಿಂತು ಅಟ್ಟ ನೋಡ್ಲಿಲ್ಲ, ಒಳಗ ಹೋದ. ಒಳಗ ಹೋದ ತತ್ ಕ್ಷಣದೊಳಗ ಒಬ್ಬ ಕೊಡಲಿ ಹಿಡ್ದಿದ್ದ, ಇನ್ನೊಬ್ಬ ಕುಡುಗೋಲ್ ಹಿಡ್ದಿದ್ದ. ಜಗಳ ನಡೆದಿತ್ತು. ಅಲ್ಲಿ ಒಳಗ ಹೋಗಿ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತೇನೆ. ಈಗ ಇಲ್ಲಿ ಅರಳಿದ ಹೂವು ಇದ್ದಾಗ ಕಣ್ಣು ಮುಚ್ಚಾನ, ಕೈಯಾಗ ಕೊಡಲಿ ಕುಡುಗೋಲ ಹಿಡಿದು ಜಗಳ ಮಾಡಾಕತ್ತಾರ. ಇನ್ನೇನು ಇವ್ರನ್ನ ಅವರು ಅವ್ರನ್ನ ಇವ್ರು ಹೊಡಿತಾರೋ ಏನೋ ಅನ್ನುವಂತ ಪ್ರಸಂಗದು. ಅಂತದರ ಮಧ್ಯದೊಳಗ ಹೋಗಿ ಕಣ್ಣಾಗ ಕಣ್ಣಿಟ್ಟು ಕಣ್ಣು ತೆರೆದು ನೋಡಾಕತ್ತಿದ್ದ. ಅವ್ರಂದ್ರು, ಎಷ್ಟು ದಿವಸ ಜಗಳ ಮಾಡಿದ್ರು ಒಬ್ಬನೂ ನಮ್ಮ ಮನಿ ಒಳಗ ಬಂದಿಲ್ಲ, ನೀ ಯಾರೋ ಬಂದಾವ ಅಂತ ಕೇಳಿದ್ರು ಅವ್ರು. ಯಾರು ಅಂದ್ರು. ಇವ ಯಾರು ಅನ್ನೋದ ಮರ್ತಾನ, ಇಲ್ಲಿಗೆ ಹೊರಟೀನಿ ಅನ್ನೋದು ಮರ್ತಾನ. ನೀ ಯಾರು ಅಂದ್ರು. ನಾ ಯಾರಾರ ಯಾಕೆ ಆಗವಲ್ನ್ಯಾಕ, ನೀವ್ಯಾಕೆ ಒಬ್ರು ಕುಡುಗೋಲು ಹಿಡ್ದಿರಿ, ಒಬ್ರು ಕೊಡಲಿ ಹಿಡ್ದಿರಿ, ಹಿಂಗೆಲ್ಲ ಜಗಳ ಮಾಡ್ಬಾರ್ದು ಅಂತ ಬುದ್ಧಿ ಹೇಳಕ್ ಹೊರಟ. ಅವ್ರು ಅಂದ್ರು, ಮೊದಲು ನಮ್ಮನ್ನು ಬಿಡ್ತೀವಿ, ನಿನ್ನ ಮುಗಿಸ್ತೀವಿ ಅಂದ್ರು ಅವ್ರು. ಇದು ದೊಡ್ಡ ಮನಿತನ ಇದು, ಇನ್ನೂ ತನಕ ನಮಗ ಜಗಳ ಮಾಡಬೇಡ್ರಿ ಅಂತ ಯಾರು ಬಂದಿಲ್ಲ ಊರಾಗ ಹೇಳಾಕ, ನೀವೇ ನೀ ಯಾರು ಬಂದಾವ, ಮೊದಲು ನಿನ್ನ ಮುಗಿಸ್ತೀವಿ ಅಂದ್ರು. ಒಂದ್ ಕ್ಷಣ ನಿಲ್ಲಲಿಲ್ಲ, ಅಲ್ಲಿ ಹೋದ. ಅಂದ್ರ ಮನಸ್ಥಿತಿ ಹೇಗದಂತ ಕೇಳಿದ್ರ, ಎಲ್ಲಿ ನೋಡ್ಬೇಕಾಗಿತ್ತು ಅಲ್ಲಿ ನೋಡೋದು ಬಿಡ್ತೇವಿ, ಎಲ್ಲಿ ನೋಡಬಾರದ್ದು ಅಲ್ಲಿ ನೋಡುತ್ತೇವೆ. ಮುಂದ ಏನು ಮುಗಿಸ್ತೀವಿ ಅಂದ ಕೂಡ್ಲೇನ ಹೋದ್ನಲ್ಲ, ಇವನು ಕಾಯ್ಕೋತ ಕುಂತಿದ್ರ ಮನ್ಯಾಗ, ಇವ ಯಾವಾಗ ಬರ್ತಾನೆ, ಇವನ್ ಕೂಟ ಜಗಳ ಯಾವಾಗ ಮಾಡ್ಯಾವ ಅಂತ ಅವ್ರ ಮನ್ಯಾಗ ಕಾಯ್ಕೊಂತ ಕುಂತಿದ್ರು.
ಮನೆಗೆ ಹೋದ ತತ್ ಕ್ಷಣದೊಳಗ ಜಗಳ ಶುರುವಾಯ್ತು. ಯಾರ ಮನ್ಯಾಗ? ಇವನ ಮನ್ಯಾಗ. ಇವ ಏನ್ ಹೇಳಕ್ ಬಂದಿದ್ದಿಲ್ಲಿ? ಜಗಳ ಆಡಬ್ಯಾಡ್ರಿ ಅಂತ ಹೇಳಾಕ ಬಂದಿದ್ದ. ಇವನು ಕಾಯ್ಕೋತ ಕುಂತಿದ್ರಲ್ಲ ಮನೆಯವರು, ಜಗಳ ಶುರುವಾಯಿತು. ಜಗಳ ಶುರುವಾದಾಗ ಇಲ್ಲೇನು ಕಣ್ಣು ತುಂಬ ನೋಡಿದ್ನಲ್ಲ, ಏನ್ ನೋಡಿದ್ದ? ಒಬ್ರು ಕೈಯೊಳಗ ಕೊಡಲಿ ನೋಡಿದ, ಒಬ್ರು ಕೈಯೊಳಗ ಕುಡುಗೋಲು ನೋಡಿದ್ನಲ್ಲ, ಅವು ಪರಿಣಾಮ ಬೀರಿದ್ವು ಇವನ ಮನಸ್ಸಿನ ಮ್ಯಾಗ. ಜಗಳ ಹತ್ತಿದ್ರ ನಾನು ಹಿಂಗ ಮಾಡ್ಬೇಕಂತ ಅನ್ಕೋತ ಮನೆಗೆ ಬಂದಿದ್ದ. ಜಗಳ ಹತ್ತು ಇವ ಕುಡುಗೋಲನು ಬಿಟ್ಟ, ಕೊಡಲಿನೂ ಬಿಟ್ಟ, ಬಂದೂಕ್ ಹಿಡ್ಕೊಂಡೆ ಅಂತ. ಯಾರಿಗೆ? ಮನಿ ಮಂದಿಗೆ ನಿಮ್ಮನ್ನು ಮುಗಿಸೇ ಬಿಡ್ತೀನಿ ಅಂತ ಹೇಳುವ ಉದ್ದೇಶ ಏನಂದ್ರ, ಏನು ನೋಡ್ತೇವಿ ಅದನ್ನ ಮಾಡಾಕ ಹಚ್ತದ ಮನಸ್ಸು. ಅದಕ್ಕ ಕಣ್ಣು ಒಳ್ಳೇದು ನೋಡಿತಂದ್ರ ಮನಸ್ಸಿನ ಮ್ಯಾಲ ಒಳ್ಳೇದರ ಪರಿಣಾಮ ಆಗ್ತದೆ ವಿನಃ ಕೆಟ್ಟದ್ದರ ಪರಿಣಾಮ ಆಗುದಿಲ್ಲ. ಅದಕ್ಕೆ ಇಷ್ಟು ಅದ್ಭುತವಾದ ಕಣ್ಣುಗಳನ್ನ ಕೊಟ್ಟ. ಇದ ಕಣ್ಣುಗಳನ್ನ ಬಳಸಿಕೊಂಡು ಕಲ್ಯಾಣದ ಶರಣರು ಪರಮ ಸತ್ಯವನ್ನ ಕಂಡಿಲ್ಲಿ, ಲಿಂಗವನ್ನ ಕಣ್ಣು ತುಂಬಿಕೊಂಡರು.